ಇಂಗ್ಲೆಂಡ್ನಲ್ಲಿ ಒಂದು ಕೋರ್ಟ್ನಲ್ಲಿ ಆಸ್ಟ್ರಾಜೆನಿಕಾ, ಬಟ್ ಏನಾಗಿದೆ ನ್ಯೂಸ್ನಲ್ಲಿ ಬಂತು, ಅದರ ಸೈಡ್ ಎಫೆಕ್ಟ್ ಇದೆ ಅಂತ ಆಸ್ಟ್ರಾಜೆನಿಕಾ ಒಪ್ಕೊಂಡಿದೆ ಅಂತ. ಕೋಟಿ ಜನ ನನ್ನೂ ಸೇರಿಕೊಂಡು ಕೋವಿಶೀಲ್ಡ್ ತೊಗೊಂಡಿದ್ದೀವಿ. ಯಾವುದೇ ಒಂದು ಡ್ರಗ್ಗಿಗೆ ಒಂದು ಸೈಡ್ ಎಫೆಕ್ಟ್ ಅಂತ ಇದ್ದೇ ಇರುತ್ತೆ. ಅದೇನು ಇವತ್ತು ಅವ್ರು ಒಪ್ಕೊಂಡಿರೋದಲ್ಲ, ಕೋರ್ಟ್ನಾಗ ಒಪ್ಕೊಂಡಿದ್ದಾರೆ ಅಷ್ಟೇ, ಮೊದಲೇ ವಾರ್ನಿಂಗ್ ಹಾಕಿರ್ತಾರೆ. ಈ ವ್ಯಾಕ್ಸಿನ್ನು ಸೈಡ್ ಎಫೆಕ್ಟ್ ಯಾವಾಗಲೂ ಕೂಡ ಇಮ್ಮಿಡಿಯೇಟ್ಲಿ ಆಗುತ್ತೆ. ಪೋಲಿಯೋ ವ್ಯಾಕ್ಸಿನ್ ಅಷ್ಟು ಪಾಪ್ಯುಲರ್ ವ್ಯಾಕ್ಸಿನ್, ಪೋಲಿಯೋ ವ್ಯಾಕ್ಸಿನಲ್ಲೇ ಮಕ್ಕಳಿಗೆ ಪೋಲಿಯೋ ಆಗಿರೋದು. ಇವತ್ತು ನಾವು ವ್ಯಾಕ್ಸಿನ್ ತೊಗೊಂಡು ಎರಡೂವರೆ ವರ್ಷ ಆಗೋಗಿದೆ. ಸೊ ಇವತ್ತು ಯಾರೂ ದಯವಿಟ್ಟು ಆತಂಕ ಪಡಬೇಡಿ.
ಸರ್, ಈಗ ಕೋವಿಡ್ ಕೋವಿಡ್ ಅಂತ ಇದ್ರು, ಈಗ ಕೋವಿಶೀಲ್ಡ್ ಬಗ್ಗೆ ಮಾತಾಡುವಂಥ ಟೈಮ್ ಬಂದಿದೆ ಸದ್ಯಕ್ಕೆ. ಸೊ ಏನು ಸರ್, ಕೋವಿಶೀಲ್ಡ್ ಬಗ್ಗೆ ಒಂದಷ್ಟು ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, ಒಂದಷ್ಟು ಸ್ವಲ್ಪ ಗಾಸಿಪ್ ಎಲ್ಲ ಬರ್ತಾ ಇದೆ, ಸತ್ಯನಾ? ಕೋವಿಶೀಲ್ಡ್ ಹಾಕಿರೋರು ಆತಂಕ ಪಡ್ಕೋಬೇಕಾ ಹೆಂಗೆ ಅಂತ?
ಕೋವಿಡ್ ಮೂರು ಅಲೆಗಳು ಬಂದು ಹೊರಟೋಯ್ತು, ಆಗಲೇ ಮೂರು ವರ್ಷ ಆಯಿತು. ಆ ಸಮಯದಲ್ಲೂ ಕೂಡ ಜನಗಳಿಗೆ ಅನ್ಫಾರ್ಚುನೇಟ್ಲಿ ಗೊಂದಲಗಳು ಶುರುವಾಗಿದ್ದು. ಎನಿವೆ ನಾವು ರಿಕವರಿ ಆಗೋಗಿದ್ದೀವಿ. ಬಟ್ ಇವತ್ತು ಯಾಕೆ ಇಷ್ಟೊಂದು ಸುದ್ದಿ ಆಗ್ತಾಯಿದೆ ಅಂದರೆ, ಇಂಗ್ಲೆಂಡ್ನಲ್ಲಿ ಒಂದು ಕೋರ್ಟ್ನಲ್ಲಿ ಆಸ್ಟ್ರಾಜೆನಿಕಾ ಕೋವಿಶೀಲ್ಡ್ ವ್ಯಾಕ್ಸಿನ್ ಇದೆಯಲ್ಲ, ಅದನ್ನು ತಯಾರು ಮಾಡಿದಂಥವ್ರು ಅವರು Serum India of Serum Institute of India. But ಏನಾಗಿದೆ ನ್ಯೂಸ್ನಲ್ಲಿ ಬಂತು, ಅದರ ಸೈಡ್ ಎಫೆಕ್ಟ್ ಇದೆ ಅಂತ ಆಸ್ಟ್ರಾಜೆನಿಕಾ ಒಪ್ಕೊಂಡಿದೆ ಅಂತ. ಇದಿಷ್ಟಂತೂ ಸತ್ಯ. ಈ ಜನಗಳಿಗೇನಾಗಿದೆ, ಎಂಬತ್ತು ಕೋಟಿ ಜನ ನನ್ನೂ ಸೇರಿಕೊಂಡು ಕೋವಿಶೀಲ್ಡ್ ತೊಗೊಂಡಿದ್ದೀವಿ. ಏನಾದರೂ ಸೈಡ್ ಎಫೆಕ್ಟ್ ಆಗ್ಬೋದಾ? ಒಂದು ಸ್ಪಷ್ಟ ವೈದ್ಯಕೀಯ ಮಾಹಿತಿ ನಾನು ಕೊಡ್ತೀನಿ. ನಾನೊಬ್ಬ ವೈದ್ಯ ಇರೋದ್ರಿಂದ. ವ್ಯಾಕ್ಸಿನ್ ಅಥವಾ ಲಸಿಕೆ it's A biological solution ಅಂತೀವಿ ನಾವು. ಅದರೊಳಗೆ ಕಿಲ್ಡ್ ವೈರಸ್ ಇರುತ್ತೆ ಅಥವಾ ಅಟೆನ್ಯೂಯೇಟೆಡ್ ವೈರಸ್ ಅಂತೀವಿ ನಾವು, ಇನ್ಆಕ್ಟಿವೇಟೆಡ್ ಪ್ರಿಸರ್ವೇಟಿವ್ ಇರುತ್ತೆ. ಯಾವುದೇ ಒಂದು ಡ್ರಗ್ಗಿಗೆ ಒಂದು ಸೈಡ್ ಎಫೆಕ್ಟ್ ಅಂತ ಇದ್ದೇ ಇರುತ್ತೆ. ಅದೇನು ಇವತ್ತು ಅವ್ರು ಒಪ್ಕೊಂಡಿರೋದಲ್ಲ, ಕೋರ್ಟ್ನಾಗ ಒಪ್ಕೊಂಡಿದ್ದಾರೆ ಅಷ್ಟೇ, ಮೊದಲೇ ವಾರ್ನಿಂಗ್ ಹಾಕಿರ್ತಾರೆ. ಬಟ್ ಈಗ ಜನಗಳಿಗೆ ಆತಂಕ, ನಾನು ತೊಗೊಂಬಿಟ್ನಲ್ಲ, ಇವತ್ತು ಏನಾದರೂ ಹಾರ್ಟ್ ಅಟ್ಯಾಕ್ ಆಗ್ಬೋದಾ, ಕೋಆಗ್ಯುಲೇಷನ್ ಆಗ್ಬೋದಾ, ಟಿ ಟಿ ಎಸ್ ಆಗ್ಬೋದಂತ. ಬಟ್ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಈ ವ್ಯಾಕ್ಸಿನ್ನು ಸೈಡ್ ಎಫೆಕ್ಟ್ ಯಾವಾಗಲೂ ಕೂಡ ಇಮ್ಮಿಡಿಯೇಟ್ಲಿ ಆಗುತ್ತೆ. ವ್ಯಾಕ್ಸಿನ್ ತೊಗೋತೀವಲ್ಲ, ಫಸ್ಟ್ ಡೋಸು ಇಮ್ಮಿಡಿಯೇಟ್ಲಿ ರಿಯಾಕ್ಷನ್ ಅಂದರೆ ಪೇಯ್ನ್ ಆಗ್ಬೋದು, ರ್ಯಾಷಸ್ ಬರ್ಬೋದು. ಡಿಲೇಡ್ ರಿಯಾಕ್ಷನ್ ಯಾವಾಗ ಆಗುತ್ತೆ ಅಂದರೆ ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸ್ ಒಳಗಡೆ, ಅದಾದಮೇಲೆ ರಿಯಾಕ್ಷನ್ ಆಗಿಲ್ಲ. ಇವತ್ತು ನಾವು ವ್ಯಾಕ್ಸಿನ್ ತೊಗೊಂಡು ಎರಡೂವರೆ ವರ್ಷ ಆಗೋಗಿದೆ. ಸೊ ಇವತ್ತು ಯಾರೂ ದಯವಿಟ್ಟು ಆತಂಕ ಪಡಬೇಡಿ. ಅವತ್ತು ಯಾಕೆ ಹೇಳಲಿಲ್ಲ ನಮಗೆ ಇದು ರಿಯಾಕ್ಷನ್ ಆಗುತ್ತೆ ಅಂತ? ಅವತ್ತು ವಾರ್ನಿಂಗ್ ಇತ್ತು. ಇವತ್ತು ಕೋರ್ಟ್ನೊಳಗೆ ಐವತ್ತ್ಮೂರು ಜನ ಗ್ರಾಹಕರ ಕೇಸ್ ಹಾಕಿದ್ದಕ್ಕೆ ಅವರು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟರೆ ಅದರಿಂದ ನ್ಯೂಸ್ನ ಬಂದಿದೆ. ಸೊ ನಿಮ್ಮ ಮುಖಾಂತರ Oneindia Kannada, ನೀವು ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಸಮಾಜದಲ್ಲಿ. ಜನರಿಗೆ ನಮ್ಮಂಥವ್ರ ಕೈನಿಂದ ಒಂದು ಮಾತು ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ನಾನು ಕೋವಿಶೀಲ್ಡ್ ಮೂರು ಡೋಸ್ ತೊಗೊಂಡಿರುವಂಥ ಮನುಷ್ಯ ನಾನು. ನಿಮಗೆ ಭರವಸೆ ಕೊಡ್ತೀನಿ, ಇವತ್ತಂತೂ ನಿಮಗೇನೂ ರಿಯಾಕ್ಷನ್ ಆಗಲ್ಲ. It's very very clear.
Sir, ಈಗ ಬ್ಲಡ್ ಕ್ಲಾಟ್ ಆಗುತ್ತೆ, ಪ್ಲೇಟ್ಲೆಟ್ಸ್ ಅವೆಲ್ಲ ಕೌಂಟ್ಸ್ ಎಲ್ಲ ತುಂಬಾ ಕಮ್ಮಿ ಆಗುತ್ತೆ. ಅದರಲ್ಲೂ ಕೂಡ ಫಾರ್ಟಿ ಫೈವ್ ಇಯರ್ಸ್ ಎಬೋ ತಗೊಂಡಿರೋರಿಗೆ ಇದು ತುಂಬಾ ಬೇಗ ರಿಯಾಕ್ಟ್ ಆಗ್ತಾ ಇದೆ, ಅದಕ್ಕೂ ಕೆಳಗಡೆ ತಗೊಂಡಿರೋರಿಗೆ ರಿಯಾಕ್ಷನ್ ಸ್ವಲ್ಪ ಲೇಟ್ ಆಗಿ ಆಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಇದು ಆಗಿರೋದು ಹತ್ತು ಲಕ್ಷದಲ್ಲಿ ಆರರಿಂದ ಏಳು ಜನಕ್ಕೆ, ಈ ಮಾತನ್ನು ಗಮನದಲ್ಲಿಟ್ಕೋಬೇಕು. ಟಿ ಟಿ ಎಸ್ ಅಂದರೆ ಥ್ರಾಂಬೋಸೈಟೋಪೀನಿಯಾ, ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಥ್ರಾಂಬಸ್ ರಕ್ತನಾಳದಲ್ಲಿ ಹೆಪ್ಪುಗಟ್ಟುತ್ತಲ್ಲ, ಅದನ್ನು ನಾವು ಟಿ ಟಿ ಎಸ್ ಸಿಂಡ್ರೋಮ್ ಅಂತೀವಿ. ಇವಾಗ ಹೃದಯದ ರಕ್ತನಾಳ ಕೊರೋನರಿ ವೆಸಲ್ ಬ್ಲಾಕ್ ಆದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸೆರೆಬ್ರಲ್ ಬ್ಲಡ್ ವೆಸಲ್ ಆದರೆ ಸ್ಟ್ರೋಕ್ ಆಗುತ್ತೆ, ಕಿಡ್ನಿದಾದರೆ ಫೇಲ್ಯೂರ್ ಆಗುತ್ತೆ. ಇದು ಅದರ ಸೈಡ್ ಎಫೆಕ್ಟು. ಯಾರಿಗಾಯಿತು, ಯಾವಾಗಾಯಿತು ಅದನ್ನು ತಿಳ್ಕೊಂಬಿಡಿ. ಹತ್ತು ಲಕ್ಷದಲ್ಲಿ ಆರರಿಂದ ಏಳು ಜನಕ್ಕೆ ಮಾತ್ರ ಅದು ಆಗಿರಬಹುದಾದದ್ದು. ಇಂಜೆಕ್ಷನ್ ತೊಗೊಂಡು ವಿತಿನ್ ಸಿಕ್ಸ್ ಮಂತ್ಸ್. ಇವತ್ತು ಅದಾಗಲ್ಲ. ಸೊ ಹಂಗಾದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಓಕೆ ಸರ್, ಈಗ ಕೋವಿಶೀಲ್ಡ್ ಇಂದ ಎಷ್ಟೊಂದೆಲ್ಲ ಸೈಡ್ ಎಫೆಕ್ಟ್ ಅಂತ ಹೇಳ್ತಾ ಇದ್ದಾರೆ, ಬಟ್ ಕೋವ್ಯಾಕ್ಸಿನ್ ಕೂಡ ಹಾಕ್ಸಿದ್ರು. ಕೋವ್ಯಾಕ್ಸಿನ್ ಹಾಕ್ಸಿರೋರ್ಗೆ ಈ ತರ ಆತಂಕ ಪಡುವಂಥದ್ದಿಲ್ವಾ, ಅವ್ರು ಆರಾಮ ಹೆಂಗೆ ಅಂತ?
ಇವೆರಡು ಕಾಂಪಿಟೇಟಿವ್ ಕಂಪನಿ. ಯಾವುದೇ ಒಂದು ಡ್ರಗ್ ಬರಬೇಕಾದ್ರೆ ಕಾಂಪಿಟೇಟಿವ್ ಕಂಪ್ನಿ ಇರ್ತಾರೆ. ಇದ್ರ ಮೇಲೆ ಕೇಸ್ ಹೋಯಿತು, ಹಂಗಾಗಿ ಇದು ಲೀಕ್ ಆಯಿತು. ಈ ಕೋವ್ಯಾಕ್ಸಿನ್ ಮೇಲೆ ಯಾರೂ ಹಾಕಿಲ್ಲ, ಹಾಕಿದರೆ ಅಲ್ಲೂ ಬರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಇನ್ಫ್ಯಾಕ್ಟು ಕೋವಿಶೀಲ್ಡ್ನ ಬ್ಯಾನ್ ಮಾಡಿದರು, ಎರಡನೇ ಡೋಸ್ ಆದಮೇಲೆ ಸೈಡ್ ಎಫೆಕ್ಟ್ ಇದೆ ಅಂತ ಬ್ಯಾನ್ ಮಾಡಿದರು. ಕೋವ್ಯಾಕ್ಸಿನ್ಗೆ ಅಂತ ಬಂದಿರಲಿಲ್ಲ. ಇವು ಯಾವಾಗಲೂ ಕೂಡ ಮಾರ್ಕೆಟ್ನ ಕಾಂಪಿಟೇಷನ್ ನಡೆಯುತ್ತೆ, ಅದಕ್ಕೂ ತನ್ನದೇ ಆದ ಸೈಡ್ ಎಫೆಕ್ಟ್ ಇರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಲೆಸ್ ಅಂತ ಹೇಳ್ಕೊಬೋದೇ ಹೊರತು ಇಲ್ಲದೇ ಇರತಕ್ಕಂಥ ವ್ಯಾಕ್ಸಿನ್ ಇದುವರೆಗೂ ಇಲ್ಲ. ಪೋಲಿಯೋ ವ್ಯಾಕ್ಸಿನ್ನು ಅಷ್ಟು ಪಾಪ್ಯುಲರ್ ವ್ಯಾಕ್ಸಿನ್ನು, ಪೋಲಿಯೋ ವ್ಯಾಕ್ಸಿನಲ್ಲೇ ಮಕ್ಕಳಿಗೆ ಪೋಲಿಯೋ ಆಗಿರೋದಿದೆ. ಎಡ್ವರ್ಡ್ ಜೆನ್ನರ್ ಕಾಲದಿಂದಲೂ ಕೂಡ ವ್ಯಾಕ್ಸಿನ್ಸ್ ಇದ್ದಾವೆ. ಪೆನಿಸಿಲಿನ್ ಇಂಜೆಕ್ಷನ್ನು ನೂರು ವರ್ಷದ ಹಿಂದೆ ಕಂಡುಹಿಡಿದಿದ್ದು ವಂಡರ್ಫುಲ್ ಡ್ರಗ್ಗು, ಅದರಲ್ಲೂ ರಿಯಾಕ್ಷನ್ ಆಗಿ ಜನ ಸತ್ತಿರೋರಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಕೂಡ ಒಳ್ಳೇದೇನಿದೆ ಅದನ್ನು ನೋಡಬೇಕೇ ಹೊರತು ಸಣ್ಣ ಸೈಡ್ ಎಫೆಕ್ಟ್ಸ್ನ ದೊಡ್ಡದು ಮಾಡಿ ಹೆದರ್ಕೋಬಾರ್ದು. ಅದು ನನ್ನ ಅಡ್ವೈಸ್.
ಓಕೆ ಸರ್, ಈಗ ಸೈಡ್ ಎಫೆಕ್ಟ್ ಅಂತ ಬಂದಾಗ ಈಗ ಎಲ್ಲರೂ ಹೇಳ್ತಾ ಇರುವಂಥದ್ದು ಬರೀ ಬರೀತಾ ಇರುವಂಥದ್ದು ಒಂದು ಬ್ಲಡ್ ಕ್ಲಾಟ್ ಆಗುತ್ತೆ, ಇನ್ನೊಂದು ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ ಅನ್ನೋದು ಹೇಳ್ತಾ ಇದ್ದಾರೆ. ಬಟ್ ಹೋಗ್ತಾ ಹೋಗ್ತಾ ಇದು ಮತ್ತೆ ಇನ್ನೊಂದಷ್ಟು ಸೈಡ್ ಎಫೆಕ್ಟ್ಗಳು ಆ್ಯಡ್ ಆಗ್ಬೋದಾ ಅಂತ?
ಏನೂ ಇಲ್ಲ, it's very very clear. ನಮ್ಮ ಸೈನ್ಸ್ ಎಷ್ಟು ಬ್ಯೂಟಿಫುಲ್ ಅಂದರೆ, ಕ್ಲಾಟ್ ಆದಾಗೆ ಆ ಕ್ಲಾಟ್ನಾಗೆ ಪ್ಲೇಟ್ಲೆಟ್ಸ್ ತಗಲಾಕೋತ ಹೋಗಿ ಎನ್ಗಲ್ಫ್ ಮಾಡ್ತದೆ. ಎರಡೂವರೆ ಲಕ್ಷ ಪ್ಲೇಟ್ಲೆಟ್ಸ್ ಇರಬೇಕು ಒಬ್ಬ ಮನುಷ್ಯನಲ್ಲಿ. ಆ ಪ್ಲೇಟ್ಲೆಟ್ಸ್ ಅಲ್ಲಿ ಸಿಕ್ಕಾಕೊಂಡ್ರೆ ಲಕ್ಷಕ್ಕೆ ಬರುತ್ತೆ, ಅರವತ್ತು ಸಾವಿರಕ್ಕೆ ಬರುತ್ತೆ. ಸೊ ಎಲ್ಲಂದ್ರಲ್ಲೇ ಬ್ಲೀಡಿಂಗ್, ಡೆಂಗ್ಯೂ ಜ್ವರದಾಗ ಆದಂಗೆ ಆಗುತ್ತೆ. ಸೊ ಈ ಕ್ಲಾಟಿಂಗ್ ಮೆಕ್ಯಾನಿಸಮ್ ಅಂತ ಇರುತ್ತೆ. ಆ್ಯಕ್ಚುಲಿ ದೇವರು ಅದನ್ನು ಕೊಟ್ಟಿರೋದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ಬಟ್ ಒಂದೊಂದು ಸಾರಿ ಹಿಂಗಾಗುತ್ತೆ. ಬಟ್ ಇನ್ನು ಫರ್ದರ್ ಕಾಂಪ್ಲಿಕೇಶನ್, ಎಲ್ಲ ಕಾಂಪ್ಲಿಕೇಶನ್ಸ್ಗೂ ಕಾ ಕ್ಲಾಟೇ ಕಾರಣ. ಯಾವ ಆರ್ಗನ್ ಕಿಡ್ನಿಗಾದರೆ ಫೇಲ್ಯೂರ್ಗೆ ಹೋಗುತ್ತೆ, ಬೆರಳಿಗಾದರೆ ಗ್ಯಾಂಗ್ರೀನ್ ಆಗುತ್ತೆ, ಹಾರ್ಟ್ಗಾದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಸರ್, ಈಗ ಕ್ಲಾಟಿನ ಇದರ ಒಂದು ಸೈಡ್ ಎಫೆಕ್ಟ್ಸ್ ಎಲ್ಲ ಏನೇನು ಆಗ್ಬೋದು ಅಂತ?
ನೋಡಿ, ಜನಗಳಿಗೆ ಅಲೋಪತಿ ಡ್ರಗ್ಸ್ ಅಂದರೆ ಯಾವಾಗಲೂ ಭಯ, ಏನೋ ಸೈಡ್ ಎಫೆಕ್ಟ್ ಆಗುತ್ತೆ. ಪ್ಯಾರಾಸಿಟಮಾಲ್ಗೂ ಸೈಡ್ ಎಫೆಕ್ಟ್ ಆಗುತ್ತೆ, ಪೇಯ್ನ್ ಕಿಲ್ಲರ್ಗೂ ಆಗುತ್ತೆ, ಅದೇ ರೀತಿ ಈ ಡ್ರಗ್ನಲ್ಲೂ ಆಗುತ್ತೆ. ಬಟ್ ಈ ಸೈಡ್ ಕ್ಲಾಟ್ ಅಂದರೆ ರಕ್ತ ಹೆಪ್ಪುಗಟ್ಟುವಿಕೆ ನೋಡಿ, ಯಾವ್ದು ನೋಡಿ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಬೆರಳು ಪಿಂಕ್ ಆಗಿದೆ, ಆರೋಗ್ಯವಾಗಿದೆ. ಇದಕ್ಕೆ ಬ್ಲಡ್ ವೆಸಲ್ ಇಲ್ಲೊಂದಿದೆ, ಇಲ್ಲೊಂದು ಡಿಜಿಟಲ್ ವೆಸಲ್ ಅಂತೀವಿ. ಇದನ್ನು ನಾನು ಬ್ಲಾಕ್ ಮಾಡಿಬಿಟ್ಟ ಅಂದರೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಫೋರ್ ಅವರ್ಸ್ ಆದಮೇಲೆ ಇದು ಕಪ್ಪಗಾಗುತ್ತೆ, ಅಂದರೆ ಗ್ಯಾಂಗ್ರೀನ್ ಸತ್ತೋಯ್ತು. ಅದೇ ರೀತಿ ಹೃದಯಕ್ಕೆ ಎರಡು ರಕ್ತನಾಳ ಇರ್ತವೆ. ಹೃದಯದೊಳಗೆ ಏನನ್ನ ಕ್ಲಾಟ್ ಆದರೆ ಫೋರ್ ಅವಲ್ಲ ಐದೇ ನಿಮಿಷ, ಯಾಕಂದರೆ ಅದು ಸ್ಪೆಷಲ್ ಮಸಲ್ಲು. ಬ್ರೈನ್ಗೂ ಅಷ್ಟೇ. ಸೊ ಯಾವ ಆರ್ಗನ್ ಬ್ಲಡ್ ವೆಸಲ್ ಇದಾಗುತ್ತೆ, ಯಾಕಂದರೆ ಅದಕ್ಕೆ ಆಹಾರ ಬೇಕು, ಆಕ್ಸಿಜನ್ ಬೇಕು, ಅವಾಗ ಎರಡು ತಪ್ಪೋಗುತ್ತೆ. ಅದರಿಂದ ಸೊ ಯಾವುದೇ ಒಬ್ಬ ಮನುಷ್ಯನಿಗೆ ಹೊಟ್ಟೆ ನೋವು ಬರ್ಬೋದು, ಎದೆ ನೋವು ಬರ್ಬೋದು, ಸ್ಟ್ರೋಕ್ ಆಗ್ಬೋದು. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಇದೆಲ್ಲ ಕೂಡ ಆವಾಗ ಆಗಬೇಕಾಗಿತ್ತು, ಆಗಿಲ್ಲ. ಇವತ್ತು ಬೈ ಚಾನ್ಸ್ ಆಯಿತು ಅಂದ್ಕೊಳ್ಳಿ, ನೀವು ತೊಗೊಂಡಿದ್ದೀರ ವ್ಯಾಕ್ಸಿನ್, ನಾಳೆ ಯಾಕೋ ಎದೆ ನೋವು ಬಂತು ಅಂದರೆ ನೂರೆಂಟು ಕಾರಣಗಳು ಇದು ಅಂತ ಮರ್ತು ಬಿಡಿ, ಅಯ್ಯೋ ತೊಗೊಂಬಿಟ್ಟಿನ. ದಯವಿಟ್ಟು ನಿಮ್ಗೆ ಅವಕಾಶ ಇದೆ, ಡಾಕ್ಟ್ರ್ ಹತ್ರ ಹೋಗಿ, ಜಯದೇವಾಗ ಹೋಗಿ, ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿ, ನಿಮ್ಮ ಫ್ಯಾಮಿಲಿ. ಸೊ ಇವತ್ತು ಯಾರಾದರೂ ಜನ ಆರೋಗ್ಯದಲ್ಲಿ, ಯಾಕಂದರೆ ಹಳ್ಳಿ ಕಡೆ ಚೆನ್ನಾಗಿ ಹೇಳ್ತಾರೆ, ಮನುಷ್ಯನಿಗೆ ಬರೆದ್ರೆ ಮರಕ್ಕೆ ಬರುತ್ತಾ ಕಾಯಿಲೆ ಅಂತ. ಅನ್ಫಾರ್ಚುನೇಟ್ಲಿ ಕೋವಿಡ್ ಬಂತು, ಹೊರಟೋಯ್ತು. ಕೋವಿಡ್ ಬಗ್ಗೆ ಹೇಳಬೇಕು ಅಂದರೆ it's A pandemic ಕಾಯಿಲೆ ಅಂತೀವಿ ನಾವು. ಐವತ್ತು ವರ್ಷಕ್ಕೊಂದ್ಸರಿ ಬರೋ ಕಾಯಿಲೆ ಅದು, ಎಲ್ಲಿ ದಿನನಿತ್ಯ ಬರಲ್ಲ. ಮೂರು ಅಲೆ ಆಯಿತು, ಹೊರಟೋಯ್ತು. ಸೊ ನಾವೆಲ್ಲ ವ್ಯಾಕ್ಸಿನ್ ತೊಗೊಂಡಿದ್ದಕ್ಕೆ ನಾಲ್ಕನೇ ಅಲೆ ಐದನೇ ಅಲೆ ಬರಲಿಲ್ಲ. ಇದು ಜನ ತಿಳ್ಕೊಬೇಕು. ಸುಮ್ಮ ಸುಮ್ಮನೆ ಯಾರು ವ್ಯಾಕ್ಸಿನ್ ಹಾಕಿಲ್ಲ. ಅಮೇರಿಕಾದಲ್ಲಿ ಕೆಲವರು ತೊಗೊಳ್ಳಿಲ್ಲ, ನಾಲ್ಕನೇ ಅಲೆ ಬಂತು, ಐದನೇ ಅಲೆ ಬಂತು. ಯುರೋಪ್ನೊಳಗೆ ಆದಷ್ಟು ಕಾಂಪ್ಲಿಕೇಶನ್ ನಮ್ಮ ದೇಶದಲ್ಲಿ ಆಗಲಿಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ತುಂಬ ಜನ ವ್ಯಾಕ್ಸಿನ್, ಎಂಬತ್ತು ಕೋಟಿ ಜನ ಮೂರು ಡೋಸ್ ತೊಗೊಂಡಿರೋರು. ನಾನು ತೊಗೊಂಡಿದ್ದೀನಿ. ಹಂಗಾಗಿ ಕೊನೆಯದಾಗಿ ಒಂದು ಮೆಸೇಜು, ದಯವಿಟ್ಟು ಇವತ್ತೇನಾದರೂ ಹಂಗಾದರೆ ನಿಮ್ಮ ವ್ಯಾಕ್ಸಿನ್ನಿಂದ ಅಲ್ಲ, ಬೇರೆ ಏನೋ ರೀಸನ್ಗಾಗಿದೆ, ಅದಕ್ಕೆ ಮಾರ್ಗ ಡಾಕ್ಟ್ರ್ ಹತ್ರ ಹೋಗಿ ಅಷ್ಟೇ ಹೇಳೋದು.